ಸಿನಿಮಾದಲ್ಲಿ ಅವ್ರಿಗೆ ಅದೇನೋ ಸ್ವರ್ಗ ರಪ್ಪ ಅಂತ ಪಾಸ್ ಆಯಿತು ಅಂತಾರಲ್ಲ, ಅದೇನು ಅರ್ಥ ಆಗಿಲ್ಲ ಸರ್ ನನಗೆ, ಏನಕ್ಕೆ ಅದು ಹಂಗೆ ಅನ್ನೋದು?
ಅಂದ್ರೆ ಸಿಂಪಲ್ ಒಂದು love story ಇಲ್ಲ,
ಹ್ಞೂ
ಸ್ವರ್ಗ ಒಂದ್ ಸೆಕೆಂಡ್ ರಪ್ಪ ಅಂತ ಪಾಸ್ ಆಯ್ತು.
ತುಂಬಾ ಜನಕ್ಕೆ ಅರ್ಥ ಆಗಿಲ್ಲ. ಅಂದ್ರೆ ಬೆಂಗಳೂರು ಬಿಟ್ಟು ತುಂಬಾ ಜನ ಕೇಳಿದ್ರು ಕೈ ಬಿಡ್ತೀಯ ಅಂದ್ರೆ ಏನು,
ಹ್ಞೂ
ಕೈ ಬಿಡ್ತೀಯಾ?
ಹಾ.
ಅರ್ಥ ಮಾಡ್ಕೊಳ್ತಾರೆ. ಡಬಲ್ ಮೀನಿಂಗ್ ಯಾವ್ದು ಹೇಳ್ಬಿಟ್ಟು ಅರ್ಥ ಮಾಡಿಸ್ಬಾರ್ದು. ಅವ್ರ ಲೈಫಲ್ಲಿ ಅವ್ರಿಗೆ ಅರ್ಥ ಆಗಿ ಅವರೇ ನಗ್ಬೇಕು.
ಹ್ಞೂ ಈಗ ನಿಮ್ಮ ಲೈಫಲ್ಲಿ ಯಾರಿಗಾದ್ರು ಕೈ ಬಿಟ್ಟಿದ್ದೀರಾ ನೀವು?
ಇಲ್ಲ, ನಾವು ಕೈ ಹಿಡ್ದಿದೀವಿ.
ಹಾಂ, ಲವ್ ಫೇಲ್ಯೂರ್ಸ್ ಯಾವುದೂ ಇಲ್ಲ, ಒಂದೇ ಲವ್ ಅದೇ ಮ್ಯಾರೇಜ್.
ಇಲ್ಲ, ಅದೇ
ಸಖತ್ ಸರ್. ಒಂದೆರಡು ಅನುಭವ ಇಟ್ಕೊಂಡು ಹೋದರೆ ಸಿನಿಮಾಗೆ ಒಳ್ಳೇದು ಅಂತಾರಲ್ವಾ?
ಹ್ಮ್
ಜೀವನದಲ್ಲಿ ಯಾಕೆ ಒಂದು ಅನುಭವ ಇಟ್ಕೊಳ್ದೆ ಹೋದ್ರಿ?
ಅಂತ ಏನಿಲ್ಲ, ಅಲ್ಲಿ ಅದೇ ಅದೇ ಲವ್ ಅಲ್ಲೇ ನಾವು ಎಲ್ಲಾ ರೀತಿ ನೋಡಿದೀವಿ.
ಹ್ಞೂ ಹೌದಾ? ಅದೇ ಲವ್ ಫೇಲ್ಯೂರು
ಬ್ರೇಕಪ್, ಫೇಲ್ಯೂರು ಎಲ್ಲ ನೋಡಿ ಕೊನೆಗೆ ಸಕ್ಸಸ್ ಆಗಿರೋದು ಹೇಳಿಲ್ವಾ?
ಅಲ್ಲ. ಅಂದರೆ ಸಾಮಾನ್ಯವಾಗಿ ಒಂದು ಸಿನಿಮಾ ತೆಗಿಬೇಕು ಅಂದ್ರೆ ಒಂದು ಎರಡು ಮೂರು ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟ್ರು, ಅಸೋಸಿಯೇಟ್ ಡೈರೆಕ್ಟರ್ ಆದರೆ ಚೆನ್ನಾಗಿರುತ್ತೆ ಅನುಭವ ಅಂತ.
ಹ್ಮ್ ಆ ರೀತಿ ಅಸಿಸ್ಟ್ ನಾವು ತುಂಬಾ ಲವ್ ಸ್ಟೋರಿಗೆ ಮಾಡಿದ್ವಿ. ಅದಕ್ಕೆ ಅಸಿಸ್ಟ್, ರನ್ನಿಂಗ್ ಮ್ಯಾರೇಜು ಎಲ್ಲದಕ್ಕೂ ಹೋಗಿ ಸೈನ್ ಹಾಕಿರೋದು, ಆ ರೀತಿ ಇವೆಲ್ಲ ಮಾಡಿದೀವಿ ಲೈಫಲ್ಲಿ.
ಹಾಂ,
ಡೈರೆಕ್ಷನ್ ಒಂದೇ ಫಸ್ಟ್ ನನ್ನ ಲೈಫಲ್ಲಿ ಮತ್ತೆ ಫಿಲಮಲ್ಲೂ ಫಸ್ಟ್ ಫಿಲಮ್ ಗೆದ್ದಿದ್ದೀವಿ ನಾವು.
ಸೂಪರ್ ಹಿಟ್, ಬ್ಲಾಕ್ ಬಸ್ಟರ್ ಅಲ್ಲ?
ಹೌದು, ಎರಡು ಎರಡು ಅದನ್ನ ಮೀರ್ಸಂಗೇನೂ ಇಲ್ಲ.